ಗುಡ್ ಮಾರ್ನಿಂಗ್ ಸರ್ ಎಲ್ಲರಿಗೂ. ಸರ್, ಭೂಮಿ ಪ್ರಿಯ ಚಾನಲು, ಚಿತ್ರದುರ್ಗ ಜಿಲ್ಲೆ. ನಾನು ನಿಮಗೆ ಚಿತ್ರದುರ್ಗದಿಂದ ಕೇವಲ ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ ಸರ್. ಸರ್, ನೀವು ಕಾಣಿಸ್ತಾ ಇದೆಯಲ್ಲ, ಇದು ತಾರ್ ರೋಡು. ಇದಿಲ್ಲಿ ತಾರ್ ರೋಡ್ ಬರುತ್ತೆ ನಮಗೆ. ಈ ತಾರ್ ರೋಡಿಂದ ಎರಡನೇ ಜಮೀನು. ಮತ್ತು ಜಮೀನು ಬರೋದಕ್ಕೆ ಇದು ನಕಾಶೆ ದಾರಿ ಇದೆ. ಇಲ್ಲಿ ತಾರ್ ರೋಡ್ ಬರುತ್ತೆ, ತಾರ್ ರೋಡ್ ಬರುತ್ತೆ. ಇಲ್ಲಿಂದ ನ್ಯಾಷನಲ್ ಹೈವೇ ಕೇವಲ ಕೇವಲ ನಿಮಗೆ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಎಷ್ಟು? Three and half kilometres national highway, Chitradurga to Bengaluru ಹೋಗುವಂಥ ನ್ಯಾಷನಲ್ ಹೈವೇ. ಈ ನಕಾಶೆ ದಾರಿ ಅಲ್ಲಿಂದ ಬರ್ತೀವಿ. ಇದು ತಾರ್ ರೋಡಿಂದ ಎರಡನೇ ಜಮೀನಾಗಿರುತ್ತೆ ನಿಮಗೆ ಸರ್. ಟೋಟಲ್ ನೋಡಿ, ಇದು ನಮಗೆ ಬ ನಮ್ಮ ಶಿಸ್ತು ಹದ್ಬಸ್ತು ಕಲ್ಲಿದು. ಈ ಕಲ್ಲಿಂದ ಹಿಡ್ದು ನಾವು ಈಗ ಒಳಗಡೆ ಹೋಗ್ತೀವಿ. ಕಂಪ್ಲೀಟಾಗಿ ನೋಡಿ, ಎಲ್ಲ ಕಂಪ್ಲೀಟ್ ನಿಮಗೆ ಇದರಲ್ಲಿ ಕಡಲೆ ಹಾಕಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಟೋಟಲ್ ಸರ್, ಇದೆಲ್ಲ ಎರೆಭೂಮಿ ಅಂತೀವಿ. ನಮ್ಮ ಇಲ್ಲಿ ಲೋಕಲ್ ಭಾಷೆಯಲ್ಲಿ ಇದನ್ನು ಎರೆಭೂಮಿ ಅಂತೀವಿ. ತುಂಬ ಒಳ್ಳೆ ಇಳುವರಿ ಬರುತ್ತೆ ಇದು. ಇದರಲ್ಲಿ ನಾವು ಎಲ್ಲ ಥರ ಬೆಳೆ ಬೆಳಿತೀವಿ. ಗೋಧಿ, ರಾಗಿ, ಮತ್ತು ನಿಮಗೆ ಒಳ್ಳೆ ಈರುಳ್ಳಿ, ಕಡಲೆ ಎಲ್ಲ. ಇವಾಗ ಆಲ್ರೆಡಿ ಕಡಲೆ ಬೆಳೆನ ಇಟ್ಟಿದ್ದಾರೆ ರೈತರು. ಸರ್, ಟೋಟಲ್ ಆಗಿ ಇದು ಮೂವತ್ತು ಎಕರೆ ಫ್ಲ್ಯಾಟ್ ಬರುತ್ತೆ. ಎಷ್ಟು ಹೇಳಿ? ಮೂವತ್ತು ಎಕರೆ ಫ್ಲ್ಯಾಟು. ನ್ಯಾಷನಲ್ ಹೈವೇಯಿಂದ ಕೇವಲ ಕೇವಲ ನಿಮಗೆ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡಿಂದ ಎರಡನೇ ಜಮೀನು ಅಂತ ಹೇಳಿದ್ದೀನಿ. ಮತ್ತು ಈ ಜಮೀನಿಗೆ ಬರೋದಕ್ಕೆ ಒಳ್ಳೆ ನಕಾಶೆ ದಾರಿ ಇದೆ. ನಿಮಗೆ ವಿಶೇಷ ಏನಪ್ಪ ಅಂತಂದರೆ, ಇದರಲ್ಲಿ ನೋಡಿ, ಒಂದೂ ಇದರಲ್ಲಿ ಯಾವುದೇ ಥರ ಕಂಬ, ಲೈನು, ಇನ್ನೊಂದು ಮತ್ತೊಂದು ಏನೂ ಇಲ್ಲ ಈ ಜಮೀನಲ್ಲಿ. ನೀಟ್ ಆ್ಯಂಡ್ ಕ್ಲೀನಾಗಿದೆ. ಭೂಮಿ ಸಮತಟ್ಟವಾಗಿದೆ. ಇಳುವರಿ ನೋಡಿ ಹೇಗೆ ಬಂದಿದೆ, ಎಷ್ಟು ಹೂವು ಇದೆ ನೋಡಿ ಇದರಲ್ಲೆಲ್ಲ. ಈಗೆಲ್ಲ ಕಡಲೆ ಎಲ್ಲ ಕಡಲೆ ಬಂದಿದೆ. ಕಡಲೆಯಲ್ಲಿ ಹೂವನ್ನು ಸಹ ತುಂಬ ಇದೆ. ಒಳ್ಳೆ ಇಳುವರಿ ಬರುವಂಥ ಇದು ಜಮೀನು. ನೋಡಿ, ಎಷ್ಟು ಸುಂದರವಾದಂಥ ಜಮೀನು, ಭಾಳ ಅನುಕೂಲವಾಗಿದೆ. ಸರ್ ನಮಸ್ಕಾರ ಸರ್, ಭೂಮಿಪ್ರಿಯ ಚಾನಲ್ಲು ನಿಮಗೆ ಚಿತ್ರದುರ್ಗ ಜಿಲ್ಲೆ, ಇದು ನಮ್ಮ ಚಿತ್ರದುರ್ಗಕ್ಕೆ ಸಂಬಂಧಪಟ್ಟಂಥ ಕಸಬಾ ಬರುತ್ತೆ ಈ ಭೂಮಿಯಲ್ಲಿ ನಿಂತಿರೋಂಥ ಜಾಗ ಸರ್. ಇದು ನ್ಯಾಷನಲ್ ಹೈವೇ ಇಲ್ಲಿಂದ ಕೇವಲ ಕೇವಲ ಮೂರುವರೆ ಕಿಲೋಮೀಟರ್ ಆಗುತ್ತೆ ನ್ಯಾಷನಲ್ ಹೈವೇಗೆ. ನಾವು ಪುಣೆ ಟು ಬೆಂಗಳೂರು ಹೋಗುವಂಥ ನ್ಯಾಷನಲ್ ಹೈವೇ. ಬೆಂಗಳೂರಿಂದ ಈ ಜಮೀನಿಗೆ ಬರೋದಾದರೆ ಕೇವಲ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಒನ್ ಏಯ್ಟಿ ಕಿಲೋಮೀಟರ್ಸ್ ಬೆಂಗಳೂರಿಂದ ಸರ್. ಇಲ್ಲಿ ಭೂಮಿ ಬಂದುಬಿಟ್ಟು ಟೋಟಲ್ ಆಗಿ ಮೂವತ್ತು ಎಕರೆ ಫ್ಲ್ಯಾಟ್ ಬರುತ್ತೆ ಸರ್, ತರ್ಟಿ ಏಕರ್ಸ್, ಮೂವತ್ತು ಎಕರೆ ಫ್ಲ್ಯಾಟು. ಇದರಲ್ಲಿ ನಿಮಗೆ ತಾರ್ ರೋಡು ಬಂದುಬಿಟ್ಟು ನಿಮಗೆ ಕೇವಲ ಇಲ್ಲಿಂದ ಹಂಡ್ರೆಡ್ ಮೀಟರ್ನಲ್ಲಿ ತಾರ್ ರೋಡ್ ಇದೆ ಸರ್. ತಾರ್ ರೋಡಿಂದ ಇಲ್ಲಿಗೆ ನಾವು ನಕಾಶೆ ದಾರಿಯಲ್ಲಿ ಬರ್ತೀವಿ. ಬಂದಮೇಲೆ ಮೂವತ್ತು ಎಕರೆ ಫ್ಲ್ಯಾಟ್ ಸಿಗುತ್ತೆ. ಈ ಫ್ಲ್ಯಾಟ್ ಬಂದ್ಬಿಟ್ಟು ನೋಡಿ ಸರ್, ಇಲ್ಲಿ ಯಾವ ಥರ ಇಳುವರಿ ಇದೆ ನಿಮಗೆ. ಜಸ್ಟ್ ಒಂದೇ ಒಂದು ಗಿಡ ತೆಗೆದು ತೋರಿಸ್ತೀನಿ. ಜಾಸ್ತಿ ಶ್ರಮ ಪಡೋಂಗೆ ಇಲ್ಲ ಇದರಲ್ಲಿ. ಎಷ್ಟು ಮೃದುವಾಗಿದೆ ಅಂದರೆ ಮಣ್ಣು ಮಲ್ಲಿಗೆ ಹೂವಿನ ಥರ ಇದೆ.
ನೋಡಿ ಸರ್, ಯಾವ ಥರ ಇಳುವರಿ ಬಂದಿದೆ. ಕಡಲೆಗೆ ತುಂಬ ಬೇಡಿಕೆ. ಇದು ನಮ್ಮ ಪಂಜಾಬ್ ಆಯಿತು, ಬಿಹಾರ ಆಯಿತು, ಯು ಪಿ ಆಯಿತು, ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಮೇತ ಇದೇ ಥರ ಒಳ್ಳೆ ಬೆಳೆನ ಬೆಳೀತಾರೆ. ಅಚ್ಚುಕಟ್ಟಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಉದ್ದುದ್ದುವಾದಂಥ ಮಣ್ಣು. ಈ ಥರ ಮಣ್ಣಲ್ಲಿ ನಾವು ಬೆಳೆನ ಈಸಿಯಾಗಿ ತೆಗಿಬೋದು. ಇದರಲ್ಲಿ ಈರುಳ್ಳಿ ಆಯಿತು, ಮತ್ತು ಈ ಥರ ಕಡಲೆ ಆಯಿತು, ಗೋಧಿ ಆಯಿತು, ಮತ್ತು ಹತ್ತಿ, ತೊಗರಿ ಎಲ್ಲ ಮಾಡ್ಬೋದು. ಮತ್ತು ಯಾರಾದರೂ ಕೋಳಿ ಫಾರಂ ಮಾಡಬೇಕು ಅಥವಾ ನಾನೇನಾದರೂ ಒಂದು ಹಸು ಸಾಕಾಣಿಕೆ ಮಾಡಬೇಕು ಅಂದರೆ ಭೂಮಿ ಒಳ್ಳೆ ಭೂಮಿ, ಒಳ್ಳೆ ಬೆಲೆಯಲ್ಲಿ ಸಿಗುತ್ತೆ. ಬೆಲೆ ವಿಷಯಕ್ಕೆ ಬಂದರೆ ಸರ್, ಒಂದು ಎಕರೆ ಬಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ ರೈತರು. ನೇರವಾಗಿ ರೈತರಿಂದನೇ ನಿಮಗೆ ಖರೀದಿ ಮಾಡಿಸ್ತೀನಿ. ಯಾವುದೇ ಥರ ಇದರಲ್ಲಿ ವೇರಿಯೇಷನ್ ಇರೋದಿಲ್ಲ. ಒಳ್ಳೆ ಭೂಮಿ, ಅಚ್ಚುಕಟ್ಟಾದಂಥ ಭೂಮಿ, ಒಳ್ಳೆ ಬೆಲೆಯಲ್ಲಿ ಸಿಗುತ್ತೆ. ಯಾರಾದರೂ ಕಸ್ಟಮರ್ ನಾನು ಒಂದು ದೊಡ್ಡ ಫ್ಲ್ಯಾಟಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ welcome, ಬನ್ನಿ, ಒಂದು ಒಳ್ಳೆ ಭೂಮಿನ ಕೊಡ್ಸೋಣ. ನೋಡಿ, ಚೌಕವಾಗಿದೆ, ನೀಟಾಗಿದೆ, ನಾಲ್ಕು ಬೌಂಡ್ರಿ ಮೂಲೆ ತುಂಬ ಚೆನ್ನಾಗಿರೋದ್ರಿಂದ. ಮತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ಯಾವುದೇ ಥರ ಇನ್ನೊಂದು ಮತ್ತೊಂದು ಮತ್ತೊಂದು ಏನಿರೋದಿಲ್ಲ. ಒಳ್ಳೆ ಭೂಮಿ, ಆದಷ್ಟು ಬೇಗ ಬಂದವ್ರಿಗೆ ಇಂಥ ಒಳ್ಳೆ ಭೂಮಿ ಕೊಡಿಸೋದಕ್ಕೆ ನಮ್ಮ ಕಡೆಯಿಂದ ಸಹಕಾರ ಇರುತ್ತೆ. ಎಲ್ಲರಿಗೂ ನಮ್ಮ ಕಡೆಯಿಂದ ಮತ್ತೊಮ್ಮೆ ವಂದನೆಗಳು ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಭಾರತ್.